ನಮಸ್ಕಾರ ಸರ್.
ಸತ್ ಸಾಹೇಬ್.
ತಮ್ಮ ಹೆಸರು?
ನಮ್ಮ ಹೆಸರು ಜಮ್ಮಣ್ಣದಾಸ್ ಅಂತೇಳಿ.
ನಿಮ್ಮೂರು ಯಾವ್ದು ಸರ್?
ನಮ್ಮೂರು ರಣಜಿತ್ಪುರ, ಸೊಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್ ನಮ್ಮದು.
ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮ ದೀಕ್ಷೆ ಯಾವಾಗ ತೊಗೊಂಡ್ರಿ?
ಸಂತ್ ರಾಂಪಾಲ್ಜಿ ಮಹಾರಾಜರಿಂದ ನಾವು ನಾಮದೀಕ್ಷೆ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಮದೀಕ್ಷೆ ತೊಗೊಂಡ್ವಿ ನಾವು.
ಸಂತ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಿಮ್ಗೆ ಹೆಂಗೆ ಗೊತ್ತಾಯ್ತು ರೀ?
ಸಂತ್ ರಾಂಪಾಲ್ಜಿ ಮಹಾರಾಜರ ಈ ಜ್ಞಾನ ನಮ್ಗೆ ಹೆಂಗೆ ಗೊತ್ತಪ್ಪ ಅಂದರೆ, ನಾವು ಆ ಫೇಸ್ಬುಕ್ನಲ್ಲಿ ನೋಡ್ಕೊಂಡು ಆನ್ಲೈನಾಗ ಬುಕ್ಕ ಬುಕ್ ಮಾಡಿದ್ವಿ ನಾವು. ಹದಿನೆಂಟು ಇಪ್ಪತ್ತು ದಿನದೊಳಗೆ ನಮಗೆ ಜ್ಞಾನಗಂಗಾ ಬುಕ್ಕ ಬಂತ್ರಿ.
ಆ ಜ್ಞಾನಗಂಗಾ ಪುಸ್ತಕದಲ್ಲಿ ಅಂತ ಯಾವ ವಿಷಯ ಐತ್ರಿ?
ಆ ಜ್ಞಾನಗಂಗಾ ಪುಸ್ತಕ ಓದಿದ ಮೇಲೆ ಅಂತಹ ಒಂದು ಅದ್ಭುತವಾದ ಒಂದು ಆ ಪುಸ್ತಕದ ನುಡಿಮುತ್ತುಗಳನ್ನು ನೋಡಿ ಕೇಳಿ ನಮಗೆ ಆಶ್ಚರ್ಯಚಕಿತರಾದ ನಾವು. ಯಾಕಪ್ಪ ಅಂತಂದರೆ, ಆ ಇದುವರೆಗೆ ನಾವು ಓದಿರ್ತಕ್ಕಂಥ ಪುಸ್ತಕದಲ್ಲಿ ಅಂತಹ ಒಂದು ಜ್ಞಾನ ನಾವು ಎಲ್ಲೆಲ್ಲಿ ಕಂಡಿದ್ದಲ್ಲ, ಕೇಳಿದ್ದಿಲ್ಲ. ಯಾವಾಗ ಆ ಪುಸ್ತಕ ಓದಿ ನಾವು ಆ ಬಹಳ ಪ್ರೇರಿತರಾಗಿ ಬಹಳ ನಾವು ಆ ನಮ್ಮ ತೋಟಕ್ಕೆ ಹೋಗಿ ಬಹಳ ಹತ್ತು ಕರೆದು, ಏನಪ್ಪ ಸಾಕ್ಷಾತ್ ಪರಮಾತ್ಮನೇ ಬಂದಿದ್ದಾನೆ ಕರ್ಕೊಂಡು ಹೋಗೋಕ್ಕೆ, ಇವಾಗ ನಮಗೆ ಹೆಂಗಪ್ಪ ಇದು ಆತನ ಹುಡುಕೋದು ಹೆಂಗೆ, ಬುಕ್ಕ ಓದಿದ್ದೀನಿ, ನಾಮದೀಕ್ಷೆಗೆ ಅಂದರೆ ಬೆಂಗಳೂರಾಗ ಐತೆ ಅಂತ ಗೊತ್ತೈತೆ, ಗೊತ್ತಿದ್ರು ಸಹಿತ ನಮಗೆ ಬ ತಲೆಗೆ ಬರೋದೇ ಬರವಲ್ಲ ಬರ್ತತೆ. ಡೆಲ್ಲಿಗೆ ಹೋಗ್ಬೇಕು, ಬರವಾಲಕ್ಕೆ ಹೋಗ್ಬೇಕು, ಯಾವ ರೀತಿ ಹೋಗ್ಬೇಕು, ನಮಗೆ ಹಿಂದಿ ಭಾಷೆ ಬೇರೆ ಪಕ್ಕ ಬರೋದಿಲ್ಲ. ಇಲ್ಲಿದ್ದ ಹೋಗಿ ಆ ಸೊ ಇದು ಯಾವುದೋ ಬೆಂಗಳೂರಿಗೆ ಹೋಗಿ ಅಲ್ಲಿ ಬಗ ಇವ್ರನ್ನ ಸ ಬಗಜಿನ ಕರ್ಕೊಂಡು ಅಲ್ಲಿಗೆ ಹೋಗ್ಬೇಕಾಗ್ತಾನ. ಸುಮಾರು ಒಂದು ಎಂಟು ದಿನನೇ ಬೇಕಾಗ್ತದೆ ಟ್ರೈನಿಗೆ ಹೋದರೆ. ಸುಮಾರು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ದುಡ್ಡು ಬೇಕಾಗ್ತದೆ. ಎಲ್ಲಿಂದ ತರಬೇಕು? ನಾವು ಮಧ್ಯಮ ವರ್ಗದವರು, ಪರಮಾತ್ಮ ಸಾಕ್ಷಾತ್ ಪರಮಾತ್ಮನೇ ಬಂದರೆ ಹೆಂಗೆ ಹೋಗೋದು ನಾವು ಅಂತೇಳಿ ದಳ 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 ಕಣ್ಣೀರು ಹೋಗ್ಬಿಡೋ ಬಗಜಿ, ದಳ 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 ಕಣ್ಣೀರು ಹೋಗಿ ಹೆಂಗಪ್ಪ ಹುಡ್ಕೋದು ಅಂತ ಹೇಳಿದ್ಮೇಲೆ, ಆಮೇಲೆ ಕೆಲವು ದಿನಗಳಾದ್ಮೇಲೆ ಓದಿದ ಮೇಲೆ ಅರ್ಥ ಆಯ್ತು, ನಾಮ ದೀಕ್ಷೆ ಕೇಂದ್ರ ಇಲ್ಲಿ ಬೆಂಗಳೂರಾಗ ಐತೆ ಅಂಬೋದು ನಮಗೆ ಗೊತ್ತಾಯ್ತು. ಆಮೇಲೆ ಗೊತ್ತಾದ್ಮೇಲೆ ತಗೊಂಬಕ್ಕೆ ರೆಡಿ ಆದ್ವಿ ನಾವು. ತಗೊಂಬಕ್ಕೆ ರೆಡಿ ಆದಮೇಲೆ ನಮಗೆ ಇನ್ನೊಬ್ಬ ಬಗಜಿದ್ರು, ಅವ್ರ ಹೆಸರು ಪಂಪಪತಿ ಬಗಜ್ ಅಂತೇಳಿ. ಅವ್ರನ್ನ ಕರೆದು ನಾನು, ನೋಡ್ರಿ ಬಗಜಿ, ಈ ಥರ ಜ್ಞಾನ ಭಾಳ ಚೆನ್ನಾಗೈತೆ, ಬುಕ್ ಓದ್ರಿ ಇದನ್ನ ಅಂತ ಹೇಳಿದೆ. ಅವ್ರದ್ದು ಅವರು ಒಂದು ಗಾಡಿ ಮಾಡಿದ್ರು, ತಡಿ ತಡೀರಿ ಬರ್ತೀವಿ ಅಂತಂದು ಹೇಳಿ ಹೋದ್ರೆ ಒಂದು ಒಂದು ತಿಂಗಳು ಎರಡು ತಿಂಗಳು ಬರಲ್ಲ ಪಾಪ, ಯಾವುದೋ ಕೆಲಸದ ಒತ್ತಡದಿಂದ. ಮತ್ತೆ ಆದಮೇಲೆ ಮತ್ತೆ ಅವ್ರನ್ನ ಕರೆ ಕಳಿಸಿ ಪುಸ್ತಕ ತರಿಸ್ಲಿಕ್ಕೆ ಹದಿನೆಂಟು ಇಪ್ಪತ್ತು ದಿನ ಆಗ್ತಂತೇಳಿ ನಾನು ಓದ್ತಕ್ಕಂಥ ಪುಸ್ತಕನ ಅವ್ರಿಗೆ ಕೊಟ್ಟು, ಅವರು ಓದ್ತಾರಲ್ಲ ಅಂತೇಳಿ ನಮ್ಮ ತೋಟದಾಗ ಕರ್ಸ್ಕೊಂಡು ಅವ್ರನ್ನ ಬುಕ್ಕ ಪೂರ್ತಿ ಓದ್ಸ್ಕೊಂಡು ಒಂದು ನಿರ್ಧಾರಕ್ಕೆ ಬಂದ್ವಿ. ಇಂಥ ಒಂದು ಜ್ಞಾನ ಎಲ್ಲೆಲ್ಲಿ ಇಡೀ ಪ್ರಪಂಚದಾಗ ಸಿಗಕ್ಕಲ್ಲ. ನಾನು ಇದಕ್ಕಿಂತ ಮೊದಲು ಜ್ಞಾನ ಸಿಂಧು ಬುಕ್ಕ ಓದಿದ್ದೆ. ಅದರಿಂದ ಪ್ರಭಾವಿತನಾಗಿ ತೊಂಬತ್ತನೇ ಇಸ್ವಿಯಲ್ಲಿ ಪ್ರಭಾವಿತನಾಗಿ ನಾನು ಆವಾಗಲಿದ್ದ ಗುರುಗಳು ಹುಡುಕಕ್ಕೆ ಸ್ಟಾರ್ಟ್ ಮಾಡಿದೆ. ಗುರುಗಳನ್ನ ಹುಡುಕಿದೆ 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 ಒಂದು ಎಂಟು ಹತ್ತು ವರ್ಷ ಹುಡುಕಿದೆ. ತೊಂಬತ್ತೆಂಟರಲ್ಲಿ ನಮಗೆ ಗುರುಗಳು ಸಿಕ್ಕರು. ಮೊದಲನೇ ಗುರುಗಳು ಅವರು ಯಾವುದೋ ಜಗತ್ತಿನ ಗುರುಗಳು, ಅವ್ರ ಹೆಸರು ರಾಮ್, ಅವರು ಪರಮಹಂಸರು ಅಂತೇಳಿ, ಇಲ್ಲೇ ಸೂಡ್ಯಾರು ಅವರು, ಗದಗ ಡಿಸ್ಟಿಕ್ಕು. ಅವ್ರ ಹತ್ರ ನಾವು ಕಾಲನ ಒಂದು ಮಂತ್ರ ದೀಕ್ಷೆ ತೊಗೊಂಡಿದ್ವಿ. ಯಾವಾಗ ಎರಡು ಸಾವಿರನೇ ಇಸ್ವಿದಲ್ಲಿ ಸುಮಾರು. ಆ ಕಾಲನ ಮಂತ್ರ ನಾವು ರೈತರು, ನಾವು ಆ ರೈತರು ನಾವು ಎಲ್ಲ ಬಿತ್ತಿ ಬೆಳೆ ಆದಮೇಲೆ ಎಲ್ಲ ಎಡೆ ಹಾಕೋದಾದ್ಮೇಲೆ ಒಂದು ತಿಂಗಳು ಎರಡು ತಿಂಗಳು ಕೊಯ್ಲು ಬರ್ತಕ್ಕ ನಮಗೆ ರೆಸ್ಟ್ ಸಿಗ್ತತ್ರಿ. ಆವಾಗ ನಾವು ದನ ಕರುಗಳು ಮೇಯ್ಸಕ್ಕೆ ನಾವು ಹೊಲಗಳಿಗೆ ಮೇಯ್ಸ್ಕೊಂತ ಹೋಗ್ತಿದ್ವಿ, ಮೇಯ್ಸಕ್ಕಂತ ಹೋಗ್ತಿದ್ವಿ. ಫ್ರೀಯಾಗಿ ಮೇಯ್ತಿದ್ವು ಅವು. ಅವಾಗ ನಾವೇನು ಮಾಡ್ತಿದ್ವಿ, ಆ ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರ ಓ ಓಂ ಅಕ್ಷರ ಅವ್ರು ಕೊಟ್ಟಿದ್ರು. ಅವರು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ರು ಮೊದಲೇ ಗುರುಗಳು. ಅವಾಗ ನಾವು ಏನು ಮಾಡ್ತಿದ್ವಿ, ಆ ಒಂದು ಮಂತ್ರನ ಮೂವತ್ತು ನಲವತ್ತು ಸಾವಿರ ತನಕ ನಾವು ಮಂತ್ರ ಜಪ ಮಾಡ್ತಿದ್ವಿ. ಸುಮಾರು ಇವಾಗಲೂ ಒಂದು ನಲವತ್ತೈವತ್ತು ಲಕ್ಷ ಮಂತ್ರ ಜಪ ಮಾಡೀನಿ. ನಲವತ್ತೈವತ್ತು ಸಾವಿರ ಮಂತ್ರ ನಾವು ಕೈಲಿಂದ ಬರ್ದಿದ್ದೀನಿ. ಒಂದು ದಿನ ಹದಿಮೂರು ಸಾವಿರ ಬರ್ದೀನಿ ಕೈಲಿ ಮಂತ್ರನ, ಓಂ ಮಂತ್ರನ. ಆ ಬರ್ದಾಗ ಬಾತ್ರೂಮಾಗ ಹೋದಾಗ ಬರೇ ಗೋಡೆ ತುಂಬಲ್ಲ ಬರೇ ಓಂ ಅಕ್ಷರನ ಕಾಣ್ತಾವೆ. ಕಣ್ಣು ಹಿಂಗೆ ಮುಚ್ಚಿ ತೆಗೆತಾಡ ಓಷ್ಟು ಓಂ ಅಕ್ಷರ ಕಾಣ್ತಾವೆ ಅಂಥದ್ದು. ಅಲ್ಲ, ನೀವು ಕೇಳ್ಬೋದು ಮೂವತ್ತು ನಲವತ್ತು ಸಾವಿರ ಹೆಂಗೆ ಎಣಿಕೆ ಇದು ಮಾಡಿದ್ರೆ ಲೆಕ್ಕ ಬೇಕಲ್ಲ ಅಂತಂದ್ರೆ, ನಾವು ಹೋಗ್ಬೇಕಾದ್ರೆ ಕಲ್ಲಳ್ಳ ಹರ್ಸ್ಕೊಂಡು ಬಕ್ಕಂದಾಗ ಹಾಕ್ಕೊಂಡು ಹೋಗ್ತಿದ್ದು ನಾನು. ಹೋಗ್ಬೇಕಾದ್ರೆ ಒಂದು ಮೂರು ಕಿಲೋಮೀಟರ್ ನಾವು ಎತ್ಕೊಂಡು ಮೇಯ್ಸಕ್ಕೆ ಹೋಗ್ತಿದ್ವಿ. ದನ ಕರುಗಳು ಮೇಯ್ಸಕ್ಕೆ ಹೋದಾಗ ಆ ಕಲ್ಲುಗಳು ಕಲ್ಲಳ್ಳ ಎಲ್ಲ ಹಾಕ್ಕೊಂಡು ಲೆಕ್ಕ ಇಟ್ಕೊಂಡು ಹೋಗ್ಬೇಕಾದ್ರೆ ಆ ತುಂಬಿದ ಮೇಲೆ ಜೋಬು ಮತ್ತೆ ಒಕ್ಕಂತ ಹೋಗೋದು. ಈ ರೀತಿಯಾಗಿ ನಾವು ಮೂವತ್ತು ನಲವತ್ತು ಸಾವಿರ ಅವಾಗಲೇ ಆ ತುಂಬ ಯಾವುದೋ ಎರಡು ಸಾವಿರ ಇಸ್ವಿಯಲ್ಲಿದ್ದೇನೆ ನಾನು ಮಾಡ್ಕೊಂತ ಬಂದ್ವಿ. ನಾವು ದೇವಿ ಪುರಾಣ ಮಾಡ್ತಿದ್ವಿ, ಶನಿಮಾತ್ಮ ಪುರಾಣ ಮಾಡ್ತಿದ್ವಿ. ಸೊಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್ಕು, ಆಮೇಲೆ ಇದು ತೋರಣಗಲ್ಲು, ಹೊಸಪೇಟೆ ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಶ್ರಾವಣ ಮಾಸದಾಗ ನಮ್ಮನ್ನೆಲ್ಲ ಆ ಕರೆ ಕಳಿಸ್ತಿದ್ರು ನಮಗೆ ಪುರಾಣ ಮಾಡೋಕೆ. ನಾವೆಲ್ಲರೂ ಒಂದು ಗ್ರೂಪಾಗಿ ಪುರಾಣ ಮಾಡಕ್ಕೆ ಹೋಗ್ತಿದ್ವಿ. ಆ ರಾತ್ರಿ ಹತ್ತು ಗಂಟೆಯಲ್ಲಿದ್ದ ಬೆಳಿಗ್ಗೆ ಆರು ಗಂಟೆ ತನಕ ರಾತ್ರಿ ಎಲ್ಲ ನಾವು ಪುರಾಣ ಮಾಡ್ತಿದ್ವಿ. ಶನಿಮಾತ್ಮ ಪುರಾಣ, ದೇವಿ ಪುರಾಣ. ನವ ಇದರಲ್ಲಿ ನಾವು ನವ ದಿನಗಳಲ್ಲಿ ಒಂಬತ್ತು ದಿನ ನಾವು ಆ ದೇವಿ ಪುರಾಣನ ಮಾಡ್ತಿದ್ವಿ, ಪಠಣೆ ಮಾಡ್ತಿದ್ವಿ. ಇದು ಅಲ್ದೇ ನಾನು ಸುಮಾರು ಇವಾಗ ಒಂದು ಹದಿನೈದು ಇಪ್ಪತ್ತು ವರ್ಷದ ಕಡೆ ದೇವಿ ಪುರಾಣವನ್ನು ಮೂರು ವರ್ಷ ಮೂರು ತಿಂಗಳಿಗೆ ಪೂರ್ತಿ ಏಳ್ನೂರ ತೊಂಬತ್ತಾರು ನುಡಿಗಳನ್ನು ಬಾಯ್ಪಾಠ ಮಾಡಿ ಕಂಠಪಾಠ ಮಾಡಿ ಅದನ್ನು ಮೂರು ವರ್ಷದ ತನಕ ಹಂಗೆ ಬುಕ್ಕ ಮುಚ್ಚಿಟ್ಕೊಂಡು ಹಂಗೆ ಅದನ್ನು ಹೇಳ್ಕೊಂತ ಹೋಗ್ತಿದ್ದೆ. ಹೇಳ್ಕೊಂತ ಹೋಗಿ ಇದು ಹೌದಲ್ಲ ಅನ್ಬೇಕು ಒಬ್ರಿಗೆ ಕೊಟ್ಟಿದ್ದಿದ್ನ, ನೋಡಪ್ಪ ಅಲ್ಲೆಲ್ಲೆಲ್ಲಿ ನೀನು ಕೇಳ್ಕೊಂತ ಹೋಗು, ಯಾವ್ದನ್ನೇ ತೆಗಿ ಹದಿನೆಂಟು ಅಧ್ಯಾಯದಾಗ ನಾನು ನುಡಿ ಹೇಳ್ತೇನೆ ಅಂತ ಹೇಳ್ತಾಡ. ಅವಾಗ ಅವರು ಹದಿನೆಂಟು ಅಧ್ಯಾಯದಾಗ ಯಾವ್ದನ್ನ ನುಡಿ ಕೇಳಿ ಅದು ಸಟ್ಪದಿಯಲ್ಲಿ ಐತೆ, ಒಂದು ಮ್ಯಾಗದೊಂದು ಒಂದು ಓದು ಅಂತ ಹೇಳ್ತಾಡ, ಒಂದು ನುಡಿ ಓದತ್ತಾಡ, ಉಳ್ಕಾದ ಐದು ನುಡಿಗಳೆಲ್ಲ ನಾನು ಹೇಳ್ಕೊಂತ ಬರ್ತೀನಿ. ಈ ರೀತಿಯಾಗಿ ಸೇವೆ ಮಾಡಿದ ಸತಿ ನಮಗೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಶನಿಮಾತ್ಮ ಪುರಾಣ, ದೇವಿ ಪುರಾಣ ಇಷ್ಟೆಲ್ಲ ನಾವು ಆ ಪ್ರವಚನ, ಪುಣ್ಯಕಥೆಗಳು, ದಾನ ಧರ್ಮ ಎಲ್ಲ ಮಾಡ್ಕೊಂತಂದ್ರೆ ಏನೇನು ಪ್ರಯೋಜನ ಆಗಲ್ಲ, ಎಳ್ಳು ಕಾಡು ಪ್ರಯೋಜನ ಇಲ್ಲ. ಯಾವಾಗ ಸಂತ ರಾಮಪಾಲಿಜಿ ಮಹಾರಾಜ ಅವರ ಒಂದು ಶಾಸ್ತ್ರವಿಧಿ ಪ್ರಕಾರ ನಿಜವಾದ ಸದ್ಭಕ್ತಿ ಮಾಡೋದು ಹೇಗಂತ ತಿಳಿಸಿಕೊಡತ್ತಾಳೆ ಈ ಬುಕ್ಕ ಓದತ್ರ ನಾವು ಇವರು ಚರಣಕ್ಕೆ ಬಂದ್ವಿ. ಮೊದಲಿಗೆ ತಗೊಂಡು ನಾವು ಒಂದು ವರ್ಷ ಒಂದು ತಿಂಗಳಿಗೆ ಕರೆಕ್ಟ್ ನಮಗೆ ಅಲ್ಲಿ ಒಂದು ಮನುಷ್ಯ ಐತ್ರಿ, ಆ ಮನುಷ್ಯಗೆ ನಮಗೆ ಗಾಡಿ ನೀರಿನ ಗಾಡಿ ತಗೊಂಡ್ರು ನಮಗೆ. ಆಮೇಲೆ ಮತ್ತೆ ಬಿಟ್ಟು ಒಂದು ವರ್ಷ ಆದಮೇಲೆ ನಮಗೆ ಲೇಬರ್ ಕಾಂಟ್ರಾಕ್ಟ್ ಸಿಕ್ಕತ್ತೆ ಆ ಬಿ ಎಂ ಮನುಷ್ಯ ಅಂತೇಳಿ. ಪರಮಾತ್ಮದಿಂದ ಈಗಲೂ ಹೆಂಡತಿ ಮಕ್ಕಳು ಆರೋಗ್ಯವಾಗಿ, ಶಾರೀರಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲರೂ ಸುಖ ಸಂತೋಷವಾಗಿ ಸ್ವರ್ಗಲೋಕಲ್ರೇ ಸತ್ಯಲೋಕದಾಗಿದ್ದಂಗೆ ಅದೀವಿ. ನಮ್ಮ ಮನೆಯಲ್ಲಿ ನಾವು ಎಲ್ಲರೂ ಅನ್ಯೋನ್ಯವಾಗಿದ್ದೀವಿ ಪರಮಾತ್ಮದಿಂದ, ಗುರುದೇವದಿಂದ.
ಪರಮಾತ್ಮ ಅಂದರೆ ನಿಮ್ಮ ಪ್ರಕಾರ ಯಾರು ಸರ್?
ಪರಮಾತ್ಮ ಅಂದರೆ ಪೂರ್ಣ ಬ್ರಹ್ಮ ಕಬೀರ್ ಸಾಹೇಬ್ರು, ಅವರೇ ಪೂರ್ಣ ಪರಮಾತ್ಮರು, ಅವರೇ ಇಡೀ ಜಗತ್ತಿಗೆ ಗುರುಗಳು, ಅವರೇ ಒಬ್ಬರೇ ಒಬ್ಬರು ಗುರುಗಳು, ಒಬ್ಬರೇ ಒಬ್ಬರು ಪರಮಾತ್ಮ ಇಡೀ ಜಗತ್ತಿಗೆ. ಈ ಯಾರೂ ಪರಮಾತ್ಮ ಆಗಕ್ಕೆ ಸಾಧ್ಯನೇ ಇಲ್ಲ, ಪರಮಾತ್ಮ ಒಬ್ಬತೆ.
ಸಂತ ರಾಂಪಾಲ್ಜಿ ಮಹಾರಾಜರ ಶರಣದಲ್ಲಿ ಬರೋ ಮುಂಚೆ ಬಹಳಷ್ಟು ರೀತಿಯಲ್ಲಿ ಪೂಜಾ ಸಾಧನೆಯನ್ನ, ಮಂತ್ರ ಏನು ನ- ನಾಮಸ್ಮರಣೆಯನ್ನ ನೀವು ಮಾಡ್ತಿದ್ರಿ ಅಂತ ಹೇಳಿದ್ರಿ. ಅದರಿಂದ ನಯಾ ಪೈಸೆ ಲಾಭವು ನಿಮಗೆ ಆಗಲಿಲ್ಲ ಅಂತಾನೂ ಹೇಳಿದ್ರಿ. ಯಾಕೆ ಆಗಲಿಲ್ಲ ಅಂತ ಅನ್ಸುತ್ತೆ ಸರ್ ನಿಮಗೆ?
ಅದು ಶಾಸ್ತ್ರವಿಧಿ ಪ್ರಕಾರ, ಅದು ಶಾಸ್ತ್ರವಿಧಿ ಪ್ರಕಾರ ಅದು ನಿಜ ಅಲ್ರಿ ಅದು. ಅದಕ್ಕೋಸ್ಕರ ಶಾದ ನಮ್ಮ ಪರಮಾತ್ಮ ಹೇಳ್ತಾರೆ, ನಮ್ಮ ಗುರುಗಳು ಹೇಳ್ತಾರೆ, ಸತ್ವ ತತ್ವದರ್ಶಿ ಸಂತರು, ಶಾಸ್ತ್ರವಿಧಿ ಪ್ರಕಾರ ಸದ್ಭಕ್ತಿ ಮಾಡ್ರಿ. ಶಾಸ್ತ್ರವಿಧಿ ಪ್ರಕಾರ ಸದ್ಭಕ್ತಿ ಮಾಡಿದ್ರೆ ನಿಮಗೆ ಅನುಕೂಲ ಆಗ್ತತೆ. ಶಾಸ್ತ್ರ ವಿರೋಧವಾಗಿತ್ತಿರ ಅದು ಕುಡಿಯೋದು ತಿನ್ನೋದು ಮನುಷ್ಯನ ಪ್ರಕಾರ ನಡ್ಸ್ಕೊಂತ ಹೋದ್ರೆ ಅದು ಶಾಸ್ತ್ರವಿಧಿ ಅಲ್ಲ ಅದು. ಅದಕ್ಕೋಸ್ಕರ ಇವಾಗ ಶಾಸ್ತ್ರವಿಧಿ ಪ್ರಕಾರ ನಾವು ಮಾಡ್ಕೊಂತ ಬಂದೀವಿ, ನಮ್ಗೆ ಲಾಭ ಐತೆ. ಮೊದಲೆಲ್ಲ ಮನಸ್ಸಿನ ಪ್ರಕಾರ ಮಾಡ್ಕೊಂತ ಬರ್ತಿದ್ವಿ, ನಮ್ಗೆ ಅದು ಯಾವುದೂ ಲಾಭ ಆಗಲ್ಲ.
ಸಂತ ರಾಂಪಾಲ್ಜಿ ಮಹಾರಾಜರು ಶಾಸ್ತ್ರಬದ್ಧವಾದ ಸಾಧನೆಯನ್ನ, ಮಂತ್ರಗಳನ್ನ ನೀಡ್ತಾರೆ ಅಂತ ಹೇಳಿದ್ರಿ. ಅಂತ ಯಾವ ಮಂತ್ರಗಳನ್ನ ಕೊಡ್ತಾರೆ, ಹಾಗೆ ಯಾವ ಭಕ್ತಿ ಸಾಧನೆಯನ್ನ ಹೇಳ್ಕೊಡ್ತಾರೆ ಸರ್?
Sant Rampal Ji Maharaj ಅವರು ನಮ್ಮ ಶರೀರದಲ್ಲಿರ್ತಕ್ಕಂಥ ಐದು ಮಂದಿ ದೇವತೆಗಳನ್ನು ಮಂತ್ರವನ್ನು ಹೇಳ್ತಾರೆ. ಅದು ಪ್ರಥಮ ಮಂತ್ರ ಅಂತೀವಿ ನಾವು. ಯಾಕಂದ್ರೆ ನಾವು ಐದು ಮಂದಿ ದೇವತೆಗಳ ಹತ್ರ ನಾವು ಸಾಲ ತಗೊಂಡಿದ್ವಿ. ಆ ಸಾಲ ತೀರಿಸ್ಬೇಕು. ಸಾಲ ಎದರಿಂದ ತೀರಿಸ್ಬೇಕು? ಈ ಮಂತ್ರಗಳ ಮುಖಾಂತರ ತೀರಿಸ್ಬೇಕು. ಯಾವಾಗ ಇವಾಗ ನಿಮ್ಮ ಹತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡೇನಪ್ಪ ಅಂತಂದ್ರೆ ಆ ಸಾಲ ಕೊಟ್ಟೋಗ ಕೊಟ್ಟೋಗ ತನಕ ನೀವು ಬಿಡೋದೇ ಇಲ್ಲ. ಯಾವಾಗ ಆ ಸಾಲ ಕೊಡ್ತಾ ನಿನ್ನ ನಿನ್ನ ಹತ್ರ ನನ್ನ ಕೆಲಸ ಏನೈತೆ, ಆವಾಗ ಯಾರು ಆತ ಕಾಲ ಬ್ರಹ್ಮ ನಮ್ಮನ್ನು ಬಿಟ್ಟು ಬರ್ತಾನೆ. ಈ ಐದು ಮಂದಿ ದೇವತೆಗಳ ಹತ್ರ ನಮ್ಮ ಸಾಲ ಐತಿ, ಅವ್ರ ಹತ್ರ ಅವರ ಋಣದಾಗ ನಾವು ಅದೀವಿ. ಯಾವಾಗ ಈ ಒಂದು ನೂರೆಂಟು ಮಂತ್ರ, ಈ ಐದು ಮಂದಿ ದೇವತೆಗಳ ಮಂತ್ರ ಜಪ ಮಾಡಿದ್ಮೇಲೆ ಅವ್ರು ನಮ್ಮನ್ನ ಕೈ ಬಿಟ್ಟು ನಿಮ್ಮ ಸಾಲ ತೀರಿಸ್ಮೇಲೆ ನಿಮ್ದೇನೈತೆ ಪ್ರೋಗ್ರಾಮ್ ಅಂತಾರೆ. ಹುಟ್ಟು ಸಾವು ಮುಪ್ಪಿರ್ತಕ್ಕಂಥ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ನೊಂದ್ಸಲ ಈ ಭೂಮಿಗೆ ನಾವು ಮರಳಿ ಬರೋದಿಲ್ಲ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಕೊಟ್ಟಿರುವ ಭಕ್ತಿ ಸಾಧನೆಯಿಂದ ನಿಮಗೆ ಯಾವೆಲ್ಲ ರೀತಿಯ ಲಾಭಗಳಾಗಿದ್ದಾವೆ ಸರ್?
ಸಂತ ರಾಂಪಾಲ್ಜಿ ಮಹಾರಾಜರು ಕೊಟ್ಟಿರ್ತಕ್ಕಂಥ ಮಂತ್ರಗಳ ದೀಕ್ಷೆ ಅಂತ ನಮಗೆ ದಿನಾಲೂ ಶಾಂತಿ. ಈ ಒಂದು ಮೂರು ದಿನ ನಿತ್ಯ ಉಪದೇಶ ಕೊಡ್ತಾರೆ ಅಲ್ಲ, ಇದು ನಿತ್ಯ ನಿಯಮ ಕೊಡ್ತಾರೆ. ಬೆಳಗ್ಗೆ ನಲವತ್ತೇಳು ನಿಮಿಷದ ನಿತ್ಯ ನಿಯಮ, ಆಮೇಲೆ ಮಧ್ಯಾಹ್ನ ಹಸುರು ನಿಕ್ಕಂತಾನು, ಸಾಯಂಕಾಲ ಸಂಧ್ಯಾ. ಇವನು ಕೇಳ್ಬಿಟ್ರೆ ನಾವು ಸತ್ಯಲೋಕದಾಗ ಇದ್ವಿ ಬಿಡಪ್ಪ ಅಂತಕ್ಕಂಥ ಒಂದು ಭಾವನೆ ಬರ್ತದೆ ನಮಗೆ. ಅಂತಹ ಒಂದು ಇದೈತೆ, ಆಶ್ಚರ್ಯಕರವಾದ ಸಂಗತಿ ಐತೆ, ಅಂಥ ಒಂದು ಅಟ್ರಾಕ್ಷನ್ ಐತೆ, ಅಂಥ ಒಂದು ಅಮೋಘವಾದ ಶಕ್ತಿ ಐತೆ ಅದರಲ್ಲಿ. ಅದನ್ನ ಕೇಳ್ತಾ ಮೂರು ಸಲ ಅದನ್ನ ಕೇಳ್ಬೇಕು ಅದು ದಿನಕ್ಕೆ ನಾವು ಅದನ್ನ ಕೇಳ್ತಾಡ ಅಂತ. ಬರೇ ಇದಕ್ಕೆ ನಮಗೆ ಲಾಭ ಆಗೋದು ಒತ್ತಟ್ಟಿರ್ಲಿ, ಬರೀ ಇದನ್ನ ಕೇಳ್ಕೊತ ಹೋದ್ರೆ ಎಷ್ಟೋ ಮನಸ್ಸಿಗೆ ಶಾಂತಿ ಸಿಗ್ತತೆ. ಶಾಂತಿ ಇಲ್ಲದ್ರೆ ಸಂಪತ್ತು ತಗೊಂಡು ಏನು ಮಾಡ್ತೀರಿ? ಶಾಂತಿ ಇಲ್ಲ ಸಂಪತ್ತು ತಗೊಂಡು ಏನು ಮಾಡ್ತೀರಿ? ಆಯಸ್ಸು ಇಲ್ಲದ್ದು ಆರೋಗ್ಯ ತಗೊಂಡು ಏನು ಮಾಡ್ತೀರಿ? ಹಾ, ಹಂಗೆ ಸ್ನೇಹ ಇಲ್ಲದ್ದು, ಸ್ನೇಹ ಪ್ರೀತಿ ಇಲ್ಲದ್ದು ಸ್ನೇಹಿತರು ತಗೊಂಡು ಏನ್ ಮಾಡ್ತೀವಿ? ಪ್ರೀತಿ ವಿಶ್ವಾಸ ಇಲ್ಲದ್ದು. ಹಂಗೆ ಪರಮಾತ್ಮ ಈ ವಾ ಇದೊಂದೇ ವಾಣಿ ಕೇಳ್ಬಿಟ್ರೆ ಸಾಕು ನಮಗೆ, ಅಷ್ಟು ಸಂತೋಷ ಆಗ್ತದೆ ನಮಗೆ. ನಮಗೆ ಲಾಭನೇ ಬೇಕಾಗಿಲ್ಲ. ನಮಗೆ ನಮಗೆ ಲಾಭ ಯಾಕೆ ಬೇಕು? ಅನೇಕ ಲಾಭವನ್ನು ಕೊಟ್ಬಿಟ್ಟು ಅದು ಹೇಳಕ್ಕೆ ಬಾಯಾಗ ಒಂದು ಇದೇನೇ ಇಲ್ಲ ಅದು. ಅಂತಹ ಒಂದು ಸಂತೋಷ ಕೊಡ್ತಾನೆ ಪರಮ, ಕ್ಷಣ ಕ್ಷಣಕ್ಕೂ ಸುಖ ಐತೆ ನಮಗೆ ಇಲ್ಲಿ. ಅಂತಹ ಒಂದು ಪರಮಾತ್ಮ ದೇಹದಿಂದ ನಾವು ತಗೊಂಡಿದ್ವಿ.
ಅಂದ್ರೆ ನಾಮ್ ದೀಕ್ಷೆ ಅಂದ್ರೆ ಕೆಲವರ ಅಭಿಪ್ರಾಯ ಏನಂದ್ರೆ ಕೆಲಸ ಕಾರ್ಯ ಬಿಟ್ಟು ಭಕ್ತಿಯನ್ನಷ್ಟೇ ಮಾಡಬೇಕಾ ಅಥವಾ ಇನ್ನಿತರ ಸಂಶಯಗಳು ಇರ್ತವೆ. ಸೊ ಅದ್ರ ಬಗ್ಗೆ ಹೇಳಿ.
ನೋಡ್ರಿ, ಮಂತ್ರ ದೀಕ್ಷೆ ಅಂತನಂದ್ರೆ ಇಲ್ಲಿ ಹೆಂಡತಿ ಮಕ್ಕಳು ಬಿಟ್ಟು ಹಿಮಾಲಯ ಪರ್ವತಕ್ಕೆ ತಪಾಸ್ ಮಾಡಂತ ಪರಮಾತ್ಮಂದು ಹೇಳಿಲ್ಲ. ಕುಂತಾಗ ನಿಂತಾಗ ಎದ್ದಾಗ ನಡ್ತಿರ್ಬೇಕಾದ್ರೆ ಮಂತ್ರ ಜಪ ಮಾಡ್ಕೊಂತ ಹೋದ ಅದೇ ಮುಕ್ತಿ ರೀ. ಈ ಐಹಿಕ ಬಂಧನಗಳಿಂದ ಬಿಡುಗಡೆ ಹೊಂದದ್ದೇ ಮುಕ್ತಿ. ಮುಕ್ತಿ ಅಂದ್ರೆ ಅದೇನು ದೊಡ್ಡದಲ್ಲ. ಈ ಆ ಗುರು ಋಷಿಮುನಿಗಳು ಗುರುಗಳು ಏನು ಮಾಡ್ಬಿಡ್ತಾರೆ, ಮ ಇದು ಯಾವ್ದೋ ದೀಕ್ಷೆ ಅಂತನಂದ್ರೆ ಅಯ್ಯಪ್ಪ ದೀಕ್ಷೆನ ಮೊದಲು ನಮ್ಮ ಕನ್ನ ಹಳೆ ಕನ್ನಡದಾಗ ಹೇಳ್ತಾರೆ, ಅಯ್ಯಪ್ಪ ಗುರುಬೋಧನ ಅಂತ ಏನಿಲ್ಲ ಸುಮ್ಕ ಅದ್ರಿಸ್ತಾರೆ ಅವ್ರು, ಏನೇನು ಗೊತ್ತಿಲ್ಲ ಅವ್ರಿಗೆ. ಈ ಮಂತ್ರ ದೀಕ್ಷೆ ಅಂತಪ್ಪ ಅಂದ್ ಏನಪ್ಪ ಅಂತನಂದ್ರೆ, ಆ ನಡಿಬೇಕಾದ್ರೆ ಕುಂತಾಗ ಎದ್ದಾಗ ನಾವು ಯಾವ ಕೆಲಸ ಪಡಂಗಲ್ಲ, ನಮ್ಮ ದಿನನಿತ್ಯದ ನಮ್ಮ ದೇಹದ ನಿರ್ವಹಣೆ ನಡಿಬೇಕಲ್ಲ. ಕುಂತಾಗ ನಿಂತಾಗ ಎದ್ದಾಗ ನಡೀತಿರ್ಬೇಕಾದ್ರೆ ಮಂತ್ರ ಜಪ ಮಾಡ್ದು ಟೈಮ್ ವೇಸ್ಟ್ ಮಾಡ್ದಂಗೆ ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಜಪ ಮಾಡ್ಕೊಂತ ಹೋದ ಅದೇ ಮುಕ್ತಿ, ಅದೇ ಬಂಧನ. ಈ ಬಂಧನಗಳಿಂದ ಬಿಡಿಸ್ಕೊಂತ ಹೋಗೋದು ಅಳಾರ ಮಾಡ್ಕೊಂತ ಹೋಗ್ಬೇಕು. ಇವತ್ತು ದಿನ ಒಂದು ಹಿಮಾಲಯ ಪರ್ವತ ಏರ್ತೀವಪ್ಪ ಅಂದ್ರೆ ಒಂದು ನೂರು ಕೆ ಜಿ ಹೊತ್ಕೊಂಡು ಏರಕ್ಕಾಕತ್ತಾ? ಏರಕ್ಕಾಕಲ್ಲ. ಒಂದು ಬರೇ ನೀರಿನ ಬಾಟ್ಲಿ, ಎರಡು ಲೀಟರ್ ನೀರಿನ ಬಾಟ್ಲಿ ನಮ್ಗೆ ವಜಾಗ್ತತೆ. ಅದಕ್ಕೋಸ್ಕರ ಪರಮಾತ್ಮ ಹೇಳಿದು ಅಳಾರವಾಗಿ ನಿಧಾನವಾಗಿ ಒಂದೊಂದೇ ಒಂದೊಂದೇ ಬಿಟ್ಕೊಂತ ಬರ್ರಿ, ಅಳಾರ ಹಾಕ್ರಿ, ಬಂಧನದಿಂದ ಬಿಡುಗಡೆ ಒಂದೇ ಮುಕ್ತಿ. ಗುರುಗಳು ಕೊಟ್ಟಿರ್ತಕ್ಕಂಥ ಮಂತ್ರನ ಜಪ ಮಾಡೋದು, ನಿತ್ಯ ನಿಯಮದಿಂದ ಇರೋದು, ಪರಮಾತ್ಮ ಏನು ಕೊಟ್ಟನಲ್ಲ ಆ ನಿಯಮದಿಂದ ಉಲ್ಲಂಘನೆ ಮಾಡಂಗೆ ಹೋಗ್ಬಿಟ್ಟು ಇದೇ ಮುಕ್ತಿ. ನಮಗೆ ಭಾಳ ಈಜಿ ಐತೆ, ಪರಮಾತ್ಮ ಭಾಳ ಈಜಿ ಕೊಟ್ಟನ ಮುಕ್ತಿನ ನಮಗೆ. ನಾವು ದೊಡ್ಡದು ಗುಡ್ಡ ಮಾಡ್ದಂಗೆ ಮಾಡ್ತೀವಿ, ಇದ್ರಾಗ ಏನೇನಿಲ್ಲ. ಮುಕ್ತಿ ಅಂದರೆ ಬಹಳ ಈಜಾಗೈತೆ, ಬಹಳ ಅನುಕೂಲ ಐತೆ. ಪರಮಾತ್ಮ ನಮಗೆ ಮುಕ್ತಿ ಹೊಂದಕ್ಕೆ ಬಹಳ ಅನುಕೂಲ ಮಾಡಿಕೊಟ್ಟಾನ. ಇಂಥ ಒಂದು ಸಮಯ ಸುಸಮಯ ಮುಂದೆ ಎಂದೆಂದು ಸಿಗೋದಿಲ್ಲ. ಪರಮಾತ್ಮ ಕೇಳ್ತಾ ಇದ್ದೀನಿ ನಾನು ನಿಮಗೆ. ಮತ್ತೆ ನೀವೇನು ಈ ಸುಸಮಯ ಈ ಸುವರ್ಣ ಅವಕಾಶವನ್ನು ತಪ್ಪಿಸ್ಕೊಂಡ್ರಪ್ಪ ಅಂದರೆ ಮುಂದೆ ಮುಂದಿನ ಜನ್ಮದಾಗ ನೀವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಯಾವ ಜೀವರಾಶಿ ಬರ್ತೀವಿ ಎಂಬುದು ನಮಗೆ ಗೊತ್ತಿಲ್ಲ. ಅವಾಗ ಅಕಸ್ಮಾತ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ತಡಾದ ಮೇಲೆ ಮೇಲೆ ನೀವೇನೋ ಮನುಷ್ಯ ಜನ್ಮ ಬಂದಾಗ ಗುರುಗಳು ಬಂದಿರ್ಬೇಕಲ್ಲ. ಅವಾಗ ನೈಜೀರಿಯಾ, ಆಮೇಲೆ ಇದು ಯಾವುದು ಜಪಾನು, ಆಮೇಲೆ ಚೀನಾ ದೇಶದಾಗ ಹುಟ್ಟುಬಿಟ್ರೆ ಏನು ಮಾಡ್ತಾರೆ, ಅಲ್ಲಿ ಭಕ್ತೇನೇ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ಪರಮಾತ್ಮ ದಯದಿಂದ ಈ ಒಂದು ಪುಣ್ಯ ಭೂಮಿಯಲ್ಲಿ ನಾವು ಹುಟ್ಟಿವಿ. ಅದ್ರಾಗ ಕರ್ನಾಟಕದಂಥ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ನಾವು ಇಲ್ಲಿ ಎಲ್ಲರೂ ಜ್ಞಾನವನ್ನು ಅರ್ಥಕೊಂಡಿರೋದಾರೆ ದಯಮಾಡಿ ನಿಮಗೆ ಕೈ ಮುಗಿದು ಕೇಳ್ಕೊಂತೀನಿ. ಪರಮಾತ್ಮ ಬರ್ದಾನ ಸಾಕ್ಷಾತ್ತು ಸಾವಿರ ವರ್ಷ ಲಕ್ಷ ವರ್ಷ ತಪಸ್ ಮಾಡಿದಂಥ ಪರಮಾತ್ಮ ನಮಗೆ ಸಿಗಕ್ಕಲ್ಲ. ಆ ಅವ್ರ ಹತ್ರ ದೀಕ್ಷೆ ತಗೊಂಡು ಒಂಟಿಗಾಲ ಮೇಲೆ ನಿಂತ್ಕೊಂತಾರೆ. ಇವತ್ತು ಒಂಟಿಗಾಲ ಮೇಲೆ ಶಿರ ಕೆಳಗೆ ಮಾಡಿ ಕಾಲು ಮಾಡಿ ನಿಂತ್ಕೊಂತಾರೆ. ಸಾವಿರ ಸಾವಿರ ವರ್ಷ ತಪಸ್ ಮಾಡಿ ಎದಕ್ಕೆ ಬರ್ತೀರ? ಅದು ಅದು ಶಾಸ್ತ್ರ ವಿರುದ್ಧವಾದ ವಿರುದ್ಧವಾದದ್ದು ಏನಿಲ್ಲ. ಸುಮ್ಕ ಭಕ್ತಿ ಮಾಡ್ರಿ ಅಂತ ಹೇಳ್ತಾರೆ ಪರಮಾತ್ಮ. ಭಾಳ ಈಜಿ ಐತಿ ಇದು, ದೀಕ್ಷೆ ಒಂದದು, ಮುಕ್ತಿ ಒಂದದು. ಅಂತಹ ಪರಮಾತ್ಮ ಬಂದ್ರೆ ದಯಮಾಡಿ ಅವ್ರನ್ನ ಇವಾಗ ಗುರ್ತಿಡ್ರಿ, ದಯಮಾಡಿ ಪರಮಾತ್ಮದಿಂದ ಗುರ್ತಿಡ್ದು ಮಂತ್ ಅವ್ರ ಹತ್ರ ಮಂತ್ರ ದೀಕ್ಷೆ ತಗೊಂಡು ಈ ಜೀವನ ಪಾವನ ಮಾಡ್ಕೊಂಡ್ರೆ ಅಂತ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರು ಈ ಎಲ್ಲ ದೇವಿ ದೇವತೆಗಳ ಪೂಜೆಯನ್ನ ಬಿಡಿಸ್ತಾರ ಸರ್?
ನೋಡ್ರಿ, <clears throat> ಸಂತ ರಾಮಪಾಲಜಿ ಮಹಾರಾಜ್ ಅವರು ದೇವ ದೇವತೆಗಳ ಪೂಜೆ ಅವ್ರು ಯಾಕೆ ಬಿಡ್ಸಕ್ ಹೋಗ್ತಾರೆ? ಅವರು ಬಿಡ್ಸಕ್ಕಲ್ಲ. ಅವರು ಶಾಸ್ತ್ರ ವಿರುದ್ಧವಾಗಿ ಹೋಗ್ತೀರಪ್ಪ ನೀವು, ಶಾಸ್ತ್ರ ವಿರುದ್ಧವಾಗಿ ದಯಮಾಡಿ ಹೋಗ್ಬೇಡ್ರಿ. ಅವ್ರಿಗೆ ಆಲೇ ದೇವನ ದೇವತೆಗಳು, ಇವು ಐದು ಮಂದಿ ದೇವತೆಗಳು ಇವ್ರ ಅಂಡರ್ನ ಬರ್ತಾರೆ ಎಲ್ಲ ಎಂಬತ್ನಾಲ್ಕು ಮೂವತ್ಮೂರು ಕೋಟಿ ದೇವ ದೇವತೆಗಳು. ಇವರು ಪೂಜೆ ಮಾಡಿದ್ರೆ ಇವ್ರದ್ದು ಮಂತ್ರ ಜಪ ಕೊಟ್ರಲ್ಲ, ಅವ್ರು ಮಾಡಿಬಿಟ್ರೆ ಅವ್ರದ್ದೆಲ್ಲರದ್ದು ಮಾಡ್ದಂಗೆ. ಮಂತ್ರ ಜಪ ಮಾಡ್ರಿ, ಪರಮಾತ್ಮ ಪೂಜೆ ಮಾಡ್ರಿ, ಆತ ಭಕ್ತಿ. ಇವಾಗ ನೋಡಪ್ಪ, ಇವಾಗ ಎಲ್ಲರೂ ದೇವನ ದೇವತೆಗಳ ಪೂಜೆ ಮಾಡಕ್ ಹೋದ್ರೆ ವ್ಯಭಿಚಾರ ಮಾಡ್ದಂಗೆ ಆಗತ್ತೆ. ಒಂದ್ ದೇವ್ರ ಬಿಟ್ಟು ಒಂದ್ ದೇವ್ರು ಮಾಡಕ್ ಹೋದ್ರೆ ವ್ಯಭಿಚಾರ. ಒಬ್ಬರು ದೇವ್ರು ಬೇಕು ನನಗೆ, ಯಾವ್ದಾದ್ರು ಒಬ್ರು ಅರ್ಶಾಡ್ರಿ ನೀವು, ಯಾರು ನರ್ಸಿ ಅಂತ ನೀವು ಎಲ್ಲರೂ ದೇವ್ರ ಮಾಡಿ ಅದು ವ್ಯಭಿಚಾರ ಮಾಡಂಗೆ ಆಗ್ತದೆ. ದಯಮಾಡಿ ಪರಮಾತ್ಮ ದಯದಿಂದ ಹಂಗೆ ಮಾಡಕ್ ಹೋದ್ರೆ ಹಂಗೆ ಮಾಡಿದ್ರೆ ಹಂಗೆ ಮಾಡೇ ಮತ್ತೆ ನಾವು ಸತ್ಯ ಲೋಕದಿಂದ ಇಲ್ಲಿಗೆ ಬಂದಿರೋದು, ನಾವು ಸೆಂಡು ಹಿಡ್ಕೊಂಡು ದೂಕ್ಕೊಂಡು ಬಂದೇವಿ. ಹಂಗೆ ದಯಮಾಡಿ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬ ದೇವ್ರ ನಡ್ಕೊ ಪತಿವ್ರತ ಯಾವ್ದಾರು ಒಬ್ಬತ್ತೇ ಗಂಡ. ಗಂಡನ ಮಾತು ಕೇ ಕೇಳಿದ್ರೆ ಏನು ಮಾಡ್ತಾಳೆ? ಒಂದ್ಸಲ ನೋಡ್ತಾನೆ, ಎರಡು ಸಲ ನೋಡ್ತಾನೆ ಗಂಡ, ಹೌದಲ್ಲ? ನಿನ್ ಕುಟೆ ಅಂತಾನೆ ಬಿಟ್ಟತ್ತ ಬಿಟ್ಟು ಬಿಡ್ತಾನೆ, ಹೌದಾ? ನಿನ್ನ ಪಾಡೆ ನಿನ್ನ ನೀರು ಅಂತೇಳಿ. ಹಂಗೆ ಅದೇ ಥರ ನಾವು ಸತ್ಯಲೋಕದಾಗ ಒಂದು ತಪ್ಪು ಮಾಡಿದ್ವಿ, ಈ ಮತ್ತೆ ಪುನಃ ತಪ್ಪು ಮಾಡಕ್ಕಲ್ಲ ನಾವು, ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮಗೆ ಪರಮಾತ್ಮ ಜ್ಞಾನ ಕೊಟ್ಟಾನೆ. ಎಲ್ಲ ವೇದಗಳು, ಭಗವದ್ಗೀತೆ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಸೃಷ್ಟಿ ರಹಸ್ಯ, ಹನ್ನೊಂದು ಉಪನಿಷತ್ತುಗಳು ಎಲ್ಲವನ್ನ ನಾವು ಓದಿಬಿಟ್ಟಿವಿ, ಎಲ್ಲ ತಲೆಗೆ ಹೋಗ್ಕೊಂಡ್ಬಿಟ್ಟತ್ತೆ. ಇವಾಗ ಬೇಕಾದ್ದಾರು ಬಂದು ಹೇಳಿ ಇವರು ದೇವ್ರಂತ ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಪರಮಾತ್ಮನೇ ಪೂರ್ಣ ಬ್ರಹ್ಮ ಕಬೀರ್ ಸಾಹೇಬ್ರೇ ನಮ್ಮ ತಂದೆ, ಅವರೇ ನಮ್ಮ ಗುರುಗಳು, ಅವರೇ ನಮ್ಮ ಪಾಲನೆ ಪೋಷಣೆ ಮಾಡತ್ತ, ಅವರೇ ನಮ್ಮನ್ನ ಸೃಷ್ಟಿ ಮಾಡ್ತಾರೋ, ಅವ್ರ ತಕ್ಕ ನಾವು ಹೋಗ್ತೀವಿ. ಇನ್ನು ಯಾರ್ಯಾರು ಇನ್ನು ಉಳ್ಕಾದ್ರೆಲ್ಲರೂ ನಮಗೆ ಬಂಧು ಬಾಂಧವರ ಅಂತ ಹೇಳ್ತೀನಿ ಹೊರತಾಗಿ ಅವ್ರನ್ನ ಯಾರು ನಮಗೆ ದೇವರಲ್ಲ, ಪರಮಾತ್ಮನೇ ಪೂರ್ಣ ಬ್ರಹ್ಮ ಕಬೀರ್ ಸಾಹೇಬ್ರೇ ನಮಗೆ ಪರಮಾತ್ಮ.
ಸಾಕಷ್ಟು ಜನ ದಿನ ಬೆಳಗಾದ್ರೆ ಈ ಕಷ್ಟದಿಂದ ಪಾರಾಗ್ಲಿಕ್ಕೆ ಆ, ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾನೆ ಇರ್ತಾರೆ. ಸೊ ನೀವು ಈಗಾಗಲೇ ಹೇಳಿದ್ರಿ, ಸಂತ ರಾಂಪಾಲ್ಜಿ ಮಹಾರಾಜರು ನೀಡುವ ಭಕ್ತಿ ವಿಧಾನದಿಂದ ಈ ಒಂದು ಮಂತ್ರಗಳಿಂದ ಯಾವುದೇ ರೀತಿಯ ಸಮಸ್ಯೆಗಳಿಂದ ಪಾರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ ಜನರಿಗೆ ಈ ಒಂದು ಸಂದರ್ಶನವನ್ನ ನೋಡ್ತಾ ಇರೋ ಶ್ರದ್ಧಾಳುಗಳಿಗೆ ವಿಶೇಷವಾಗಿ ಏನ್ ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ ಸರ್, ಏನ್ ಹೇಳ್ತೀರಾ?
ನಾವು ಈ ಶ್ರದ್ಧಾಳುಗಳಿಗೆ ಏನು ಸಂದೇಶ ಕೊಡ್ತೀವಪ್ಪ ಅಂತಂದ್ರಪ್ಪ ಅಂತಂದ್ರೆ, ಈ ಮಾನವ ಜನ್ಮ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹುಟ್ಟಿದ ಮೇಲೆ ನಮಗೆ ಮಾನವ ಜನ್ಮ ದೊರಕ್ತತೆ, ಮತ್ತೆ ಇದು ನಮಗೆ ಸದ್ಭಕ್ತಿ ಮಾಡಲಿಕ್ಕೆ ದೊರಕ್ತತೆ. ಅದಕ್ಕೋಸ್ಕರ ದಯಮಾಡಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಇಲ್ಲಿಗೆ ನಮಗೆ ಆಗಲೇ ನಾವು ಸತ್ತು ಹುಟ್ಟಿರ್ತಕ್ಕಂಥ ನಮ್ಮ ಎಲುಬುಗಳು ಹಿಮಾಲಯ ಪರ್ವತದಷ್ಟಾಗಿದೆ, ತಾಯಿ ಎದೆ ಹಾಲು ಕುಡಿರ್ತಕ್ಕಂಥ ಹಾಲು ಸಪ್ತ ಸಮುದ್ರದಷ್ಟಾಗೈತೆ. ಆದರೂ ಸಹ ನಾವು ಇನ್ನೂ ಸತ್ತು ಸತ್ಕಂತ ಹುಟ್ಕೊಂತ ಇದೀವಿ. ಕಾರಣ ಏನಪ್ಪ ಅಂದ್ರೆ ಇದಾಗೆ ನಮಗೆ ಸದ್ಗುರುಗಳು ಸಿಕ್ಕಿಲ್ಲ. ಸಾಕ್ಷಾತ್ ಪರಮಾತ್ಮನೇ ಬಂದದ್ದೇನೆ. ಈಗ ಆತನ ಗುರ್ತಿಡ್ರಿ, ದಯಮಾಡಿ ಗುರ್ತಿಡ್ರಿ, ಆತನ ಮಂತ್ರ ದೀಕ್ಷೆ ತಗೊಂಡು ಈ ಜೀವನನ ಪಾವನ ಮಾಡ್ಕೊಳ್ರಿ. ಅನಿತ್ಯಾಣಿ ಶರೀರಾಣಿ ವಿಭವ ನೈವ ಶಾಶ್ವತಃ ನಿತ್ಯ ಸನ್ನಿತೋ ಮೃತು ಕರ್ತವ್ಯಂ ಧರ್ಮ ಸಂಗ್ರಹ. ಈ ಶರೀರ ಶಾಶ್ವತವಾದ್ದಲ್ಲ, ನೀರಿನ ಮೇಲೆ ಗುಳ್ಳೆ ಇದ್ದಾಗೆ ಸಾವು ದಿನ ದಿನ ಸಮೀಪಿಸುತ್ತಿದೆ. ಆದ್ದರಿಂದ ನೀವು ಇರುವಾಗಲೇ ಧರ್ಮ ಕಾರ್ಯಗಳನ್ನು ಮಾಡ್ರಿ. ಯಾವ ಮಾಡಬೇಕು ಧರ್ಮ ಕಾರ್ಯಗಳನ್ನ? ಯಾವ ಮಾಡಕಪ್ಪ ಅಂತಂದ್ರೆ, ತಲೆಗಳು ಕೂದಲು ಬೆಳ್ಳಗಾಗುವ ಮುನ್ನ, ನಡುವು ಭಾಗದ ಮುನ್ನ, ಬಾಯಿಗೆ ಹಲ್ಲು ಉದುರುವ ಮುನ್ನ, ಕೈಗೆ ಕೋಲು ಬರುವ ಮುನ್ನ ನೆನೆಯರಿ ನಮ್ಮ ಪರಮಾತ್ಮನನ್ನ. ಆ ಸಾಕ್ಷಾತ್ ಪರಮಾತ್ಮ ಬಂದ ನಿಮಗೆ ಸಂದೇಶ ಹೇಳ್ತಿದ್ದೀನಿ. ಏನಪ್ಪ ಅಂದ್ರೆ ನನ್ನ ಸಂದೇಶ ಒಂದೇ, ನನ್ನ ವಿನಂತಿ ಅಂತ ತಿಳ್ಕೊಳ್ರಿ, ಪ್ರಾರ್ಥನೆ ಅಂತ ತಿಳ್ಕೊಳ್ರಿ. ದಯಮಾಡಿ ನೀವು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಯಾಕೆ ಹೋಗ್ಬೇಕ್ರಿ ನೀವು? ನೀವೇನೇ ಇದೆಲ್ಲ ಸಾಕಷ್ಟು ಭಕ್ತಿ ಮಾಡ್ತೀರಿ ನೀವು, ಆದರೆ ಆ ಭಕ್ತಿ ಮಾಡ್ತಕ್ಕಂಥ ರೀತಿ ಗೊತ್ತಿಲ್ಲ ಪಾಪ ನಿಮ್ಮ ನಿಮ್ಮ ಏನು ಅನ್ನೋದು ತಪ್ಪನೆ. ಆ ಭಕ್ತಿ ಮಾಡ್ತಕ್ಕಂಥ ರೀತಿ ಯಾವ ರೀತಿ ಇರ್ಬೇಕಂತ ನಮ್ಮ ಸಾಕ್ಷಾತ್ ಪರಮಾತ್ಮನೇ ತೋರಿಸ್ಕೊಟ್ಟಾನೆ. ದಯಮಾಡಿ ಆ ಥರ ಕೊಡ್ರಿ. ಇವಾಗ ನೋಡ್ರಿ, ಆನ್ಲೈನಾಗ ಫೇಸ್ಬುಕ್ಕು, ಟ್ವಿಟ್ಟರು, ಇನ್ಸ್ಟಾಗ್ರಾಮ್ನಾಗ ನಾವು ಆ, ಉಚಿತವಾಗಿ ಬುಕ್ಕ ಕೊಡ್ತಿದ್ವಿ, ಜ್ಞಾನಗಂಗ ಬುಕ್ಕ ಬದುಕುವುದಾರ ಅಂತೇಳಿ. ದಯಮಾಡಿ ಅದಕ್ಕೆ ಆನ್ಲೈನಾಗ ನಿಮ್ಮ ಪೂರ್ಣ ವಿಳಾಸ ಕಳಿಸಿದ್ರೆ ಅದೇ ಇಪ್ಪತ್ತು ಹದಿನೈದು ಇಪ್ಪತ್ತಿಂದಾಗ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮುಖಾಂತರ ಬರ್ತೈತೆ. ದಯಮಾಡಿ ಬುಕ್ಕ ಓದ್ರಿ, ಬುಕ್ಕ ಓದ್ರಿ, ಜ್ಞಾನ ತಿಳ್ಕೊಳ್ರಿ, ಜ್ಞಾನ ತಿಳ್ಕೊಂಡು ಈ ಜನ್ಮನ ಪಾವನ ಮಾಡ್ಕೊಳ್ರಿ.
ಹಾಗಾದ್ರೆ ಸಂತ ರಾಂಪಾಲ್ಜಿ ಮಹಾರಾಜರಿಂದ ನಾಮದೀಕ್ಷೆ ತಗೊಳ್ಬೇಕಂದ್ರೆ ಹೆಂಗ್ ಸಂಪರ್ಕ ಮಾಡ್ಬೇಕು ಸರ್?
ನೋಡು, ಸಂತ ರಾಂಪಾಲ್ಜಿ ಮಹಾರಾಜನಿಂದ ನಾವು ನಾಮ ದೀಕ್ಷೆ ತಗೋಬೇಕಂದ್ರೆ ಕೆಳಗಡೆ ಒಂದು ನಂಬರ್ ಬರ್ತದೆ ನೋಡ್ರಿ, ನಮ್ಮ ಸತ್ಯಲೋಕಾಶ್ರಮದ್ದು. ಆ ನಂಬರ್ಗೆ ನಾವು ಕಾಂಟ್ಯಾಕ್ಟ್ ಮಾಡಿದ್ರೆ ಬುಕ್ಕ ಬರ್ತೈತೆ, ಮನೆ ಬಾಗಿಲಿಗೆ ಬುಕ್ಕ ಬರ್ತದೆ ಪೋಸ್ಟ್ ಮುಖಾಂತರ. ಅದನ್ನು ಓದಿ ನೀವು ಸಂತ ರಾಂಪಾಲ್ಜಿ ಮಹಾರಾಜರಿಂದ ಇದು ಜ್ಞಾನ ತಗೋಬೋದು, ಮುಕ್ತಿ ತಗೋಬೋದು, ಮಂತ್ರ ದೀಕ್ಷೆ ತಗೋಬೋದು.
ಧನ್ಯವಾದಗಳು ಸರ್.
ಧನ್ಯವಾದ ರೀ, ಧನ್ಯವಾದ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.